ಎಲ್ಲರಿಗೂ ನಮಸ್ಕಾರ. ಬಾಳಿಗೊಂದು ದಾರಿದೀಪಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಜಗತ್ತೆಂಬ ಸಾಗರದಲ್ಲಿ ಅದೃಷ್ಟ ಮೊಗಿದವನೇ ಪಾಪಿ. ಈ ನಮ್ಮ ಎಲ್ಲ ವಿಷಯಗಳಲ್ಲೂ ಕೆಲವು ತಕರಾರಿರುತ್ತೆ. ಈ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ತಪ್ಪುಗಳನ್ನು ಹುಡುಕೋದು. ಉದಾಹರಣೆ, ಭ್ರಷ್ಟಾಚಾರ ಇದೆ, ಲಂಚ ಕೊಡದೆ ಯಾವ ಕೆಲಸ ಆಗಲ್ಲ, ಸರ್ಕಾರಿ ಕಚೇರಿನಲ್ಲಿ ಯಾವ ಕೆಲಸ ಕೂಡ ಸಮಯಕ್ಕೆ ಸರಿಯಾಗಿ ಆಗಲ್ಲ, ತುಂಬ ಕಾಯಬೇಕು, ರಸ್ತೆಯಲ್ಲಿ ಹೋಗಬೇಕಾದ್ರೆ ಹೊಂಡ, ಟ್ರಾಫಿಕ್ ಜಾಮು, ಆ ಬಾಸ್ ಕಾಟ, ಪ್ರತಿ ತಿಂಗಳು ರೇಷನ್ನು, ಮನೆ ಸಾಲದ ಕಂತು, ಫೀಸ್ ಎಲ್ಲನೂ ಕಟ್ಟಿದರೆ ಜೋಬಲ್ಲಿ ಒಂದು ಕಾಸು ಉಳಿಯಲ್ಲ. ಈ ಹಣದುಬ್ಬರ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ಅತ್ಯಾಚಾರ, ಅಪಘಾತ, ಭಯೋತ್ಪಾದಕ ಕೃತ್ಯ, ಕರ್ಮಕಾಂಡ, ಎಲ್ಲೆಡೆ ಅಶಾಂತಿ, ದುಗುಡ, ಕಿರಿಕಿರಿ. ಹೀಗೆ ನೀವು ಪಟ್ಟಿ ಮಾಡ್ತಾ ಹೋದರೆ ಸಾವಿರ ಸಾವಿರ ಅದನ್ನು ಮಾಡ್ತಾ ಹೋಗಬೇಕು. ಈ ನೀವು ಕೆಲವನ್ನ ಮಾತಾಡಿಸ್ತಾ ಹೋಗಿ, ದೇಶ ಕೆಟ್ಟೋಯ್ತು, ಜೀವನ ಸಾಗಿಸೋದೇ ಕಷ್ಟ ಆಗಿಬಿಟ್ಟಿದೆ, ಯಾರೇ ಅಧಿಕಾರಕ್ಕೆ ಬಂದರೂ ಅಷ್ಟೇ, ಹಣೆ ಬರನೇ ಎಷ್ಟು, ಏನು ಮಾಡಲಿಕ್ಕಾಗಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸ್ಬೇಕು ಅಂತ ಗೊಣಗ್ತಾ ಇರ್ತಾರೆ. ಅಂದರೆ ಯಾರಿಗೂ ನೆಮ್ಮದಿ ಅನ್ನೋದು ಇಲ್ಲ. ಇದು ಯಾರೋ ಒಬ್ಬರ ಇಬ್ಬರ ಹತ್ತಾರು ಮಂದಿ ಅಭಿಪ್ರಾಯ ಅಲ್ಲ, ಇಡೀ ಇಡೀ ಸಮಾಜದ ಅಭಿಪ್ರಾಯ ಆಗಿರುತ್ತೆ. ಈ ಕೆಲವರಂತೂ ದಿನಗಟ್ಟಲೆ ಗೊಣಗ್ತಾ ಇರ್ತಾರೆ, ವಾರ ತಿಂಗಳು ಇಡೀ ಜೀವನ ಎಲ್ಲ ಗೊಣಗೋದನ್ನೇ ನಾವು ನೋಡ್ತೀವಿ. ಅವ್ರಿಗೆ ಹೇಗೆ ಅಂದರೆ ಸೂರ್ಯ ಚಂದ್ರ ದೇವ್ರುಗಳಲ್ಲೂ ಕೂಡ ತಪ್ಪನ್ನು ಹುಡುಕ್ತಾರೆ. ಹಾಗಿರಬೇಕಾಯಿತು, ಇನ್ನೂ ಪ್ರಕಾಶಮಾನವಾಗಿರಬೇಕಾಯಿತು ಅಂತ ಹೇಳಿ, ಅಂದರೆ ಏನೋ ಭಯಂಕರ ತೆಗೆ ಪ್ರತೀಕಾರ ತೆಗೆದುಕೊಂಡು ಬಿಟ್ಟರೆ ಅನ್ನೋ ರೀತಿಯವರು ವರ್ತಿಸ್ತಾ ಹೋಗ್ತಾರೆ. ಅಂದರೆ ವಿಚಿತ್ರ ಅಂದರೆ ಇಲ್ಲಿ ಅವ್ರು ಒಂದೇ ಗೊಣಗೋದಲ್ಲ, ಅವರೊಬ್ರಿಗೆ ಗೊಣಗ್ತಿದ್ದಾರೆ ಅಂದರೆ ಅದನ್ನು ಅವ್ರ ಸುತ್ತಮುತ್ತ ಇರೋರ್ಗೂ ಕೂಡ ಅದು ಅಂಟು ರೋಗದಂತೆ ಅದು ಅಂಟ್ಕೊಳ್ಳುತ್ತೆ. ನೀವು ಗಮನಿಸಿ, ನಿಮ್ಮ ಜೊತೆ ನಕಾರಾತ್ಮಕವಾಗಿ ಯಾವಾಗಲೂ ಅದಾಗಲ್ಲ ಹೀಗೆ ಅಂತ ಮಾತಾಡ್ತಾ ಇರೋದಿದ್ರೆ ನಮ್ಮ ಮನಸ್ಸು ಹೌದು ಹಾಗೆ ಅಂತ ನಮ್ಮನ್ನು ಕೂಡ ಹಾಗೆ ತಯಾರು ಮಾಡುತ್ತೆ. ಅವ್ರ ಹಾಗೆ ಅವ್ರ ಕಕ್ಷೆ ಒಳಗೆ ಯಾರೇ ಬರಲಿ ಹೀಗೆ ನಕಾರಾತ್ಮಕವಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ನಿಜಕ್ಕೂ ಬದುಕು ಅವ್ರಿಗೆ ಅಂಥ ದ್ರೋಹ ಮಾಡಿದೆಯಾ? ಜೀವನ ಅಷ್ಟು ಅಸಹನೀಯನ, ಅಷ್ಟು ಕಠೋರನ ಈ ಜಗತ್ತು? ಅಥವಾ ಬರೀ ಕಾಲಕ್ಷೇಪದ ಕ್ಷಣಿಕ ಗೊಣಗಾಟವಾ? ಗೊತ್ತಿಲ್ಲ. ಆದರೆ ಇದೊಂದು ರಾಷ್ಟ್ರೀಯ ಸಾಂಕ್ರಾಮಿಕ ಪಿಡುಗು ಮಾತ್ರ ನಿಜ. ಈ ರೀತಿ ಗುಣಗರು ವಯಸ್ಸಾದರೂ ಮಾತ್ರ ಅಂತ ಅನ್ಕೋಬೇಡಿ, ವಯೋವೃದ್ಧರು ಮಾತ್ರ ಹಾಗಂತಿದ್ದಾರೆ ಅಂತ. ಎದ್ರು ಯಾರು ಆಗಲಿ, ಚಿಕ್ಕ ಚಿಕ್ಕದಕ್ಕೆ ಗೃಹಿಣಿಯರಿರ್ಬೋದು, ಸಿಕ್ಕರೆ ಸಾಕಪ್ಪ, ಈ ಮನೆ ಕೆಲಸ ಇದೆಯಲ್ಲ, ಈ ಜನ್ಮದಲ್ಲಿ ಮುಗಿಯಲ್ಲ, ಹೆಣಿಗೆ ಸಾಯಬೇಕು ಅಂತ ಶುರು ಮಾಡ್ತಾರೆ. ಇಬ್ಬರು ಮಕ್ಕಳು ಮುಖ ಮುಖ ಫ್ರೆಂಡ್ಸ್ಗಳು ಭೇಟಿ ಆಗ್ತಾರೆ, ಚಿಕ್ಕ ಮಕ್ಕಳು ಅಂದ್ಕೊಳ್ಳಿ, ಟಿ ವಿ ಹಚ್ಚಕ್ಕೆ ಬಿಡಲ್ಲ ಮನೇಲಿ, ಬರೀ ಹೋಮ್ವರ್ಕು, ಕ್ಲಾಸ್ನಲ್ಲಿ ಮಿಸ್ ಏನು ಕಾಡ್ತಾರಪ್ಪ, ಅನಾಸಿನಿದ್ದಂಗೆ ಅವರು. ಹೀಗೆ ಬಾಸ್ ಬಗ್ಗೆ ಪಿಶಾಚಿ ಥರ ಇದು, ಓವರ್ ಡ್ಯೂಟಿ ಮಾಡಿದರೂ ಸಮಾಧಾನ ಇಲ್ಲ, ಹೀಗೆ ನೂರಾರು ಇದನ್ನು ನಾವು ಗೊಣಗಾಟವನ್ನು ಕಾಣ್ತಾ ಹೋಗ್ತೀವಿ. ಆದರೆ ನೀವೇ ಕೇಳ್ಕೊಳ್ಳಿ, ಈ ಅನುಭವ ನಿಮಗಾಗಿಲ್ವಾ? ನೀವು ಈ ಕಷ್ಟ ಅಸಹನೀಯ ಬದುಕಿನ ಫಲಾನುಭವಿಗಳು ಅಲ್ವಾ? ಆದರೆ ಇದೇನೇ ಇದ್ದರೂ ಗೊಣಗಾಟನಂತೂ ನಿತ್ಯ ಕೇಳ್ತಾ ಇರ್ತೀವಿ ನಾವು. ಹಾಗೆ ಈ ಮಾತನ್ನು ಒಪ್ತೀವಿ ಅಂತ ನಾವು ಭಾವಿಸಿದರೆ ಇಲ್ಲಿ ಈಗ ನಮ್ಮ ದೃಷ್ಟಿನಲ್ಲಿ ಇದು ಬದುಕು ಅನ್ನೋದು ಬಹಳ ಸುಂದರ, ಅನಂತ ಸಾಧ್ಯತೆಗಳ ಆಗರ, ಇದು ಅಪರಿಮಿತ ಅವಕಾಶಗಳ ಸಾಗರ. Life is really beautiful. ಅದರಲ್ಲೂ ನಾವು ಅದ್ಭುತ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ. ನಮ್ಮ ಜಮಾನದಲ್ಲಿ ಕಾಲ ಕೆಟ್ಟೋಗಿದೆ ಅಂತ ಹೇಳೋರನ್ನು ಕೇಳಬೇಡಿ, ಅದನ್ನು ನಂಬಬೇಡಿ. ನಿಜಕ್ಕೂ ನಾವು ಅಂದ್ಕೊಂಡಿದ್ದಕ್ಕಿಂತ ಈ ಬದುಕು ಸುಂದರವಾಗಿದೆ. ಆದರೆ ಅಸಹ್ಯ ಅಸಹ್ಯಗೊಳಿಸ್ಕೊಳ್ಳೋರು ನಾವು ಅದನ್ನು. ಒಮ್ಮೆ ಇದನ್ನು ನಮಗೆ ನಾವೇ ಪ್ರಶ್ನೆ ಮಾಡ್ತಾ ಹೋಗಿ, ನಾವು ಸಾಧಿಸೋಕ್ಕೆ ಬಯಸಿದ್ದನ್ನು, ಈಡೇರಿಸೋದನ್ನು, ಅಪೇಕ್ಷಿಸಿದ್ದನ್ನು ಗಿಟ್ಟಿಸಿಕೊಳ್ಳೋ ಜವಮಾನದಲ್ಲಿ ನಾವಿದ್ದೀವಿ. ಉದಾಹರಣೆಗೆ ನೀವು ಇಂಗ್ಲೆಂಡಲ್ಲೋ ಅಮೇರಿಕಾದಲ್ಲೋ ಉನ್ನತ ವ್ಯಾಸಂಗ ಮಾಡಬೇಕು ಅಂದ್ಕೊಂಡಿದ್ದೀರಿ. ಅದಕ್ಕೆ ನೀವು ಕೊರಗಬೇಕಾ ಇಲ್ಲ, ಅಪ್ಪನ ಬ್ಯಾಕ್ ಬ್ಯಾಲೆನ್ಸ್ ನೋಡ್ಬಿಟ್ಟು ಕೈ ಕಟ್ಟಿ ಕೂತ್ಕೋಬೇಕಾ ಇಲ್ಲ. ವಿದೇಶಿ ವ್ಯಾಸಂಗ ನಾನು ಹಣೆಯಲ್ಲಿ ಬರೆದಿಲ್ಲ ಅಂತ ನಿಮ್ಮ ಅದೃಷ್ಟವನ್ನು ಅಳೆಯೋದು ಬೇಕಿಲ್ಲ. ಅದಕ್ಕಾಗಿ ಸಂಘ ಸಂಸ್ಥೆಗಳಿದ್ದಾವೆ, ಬ್ಯಾಂಕ್ ಇದೆ, ಅದಕ್ಕೆ ಬೇರೆ ಬೇರೆ ಅವಕಾಶಗಳು ಇದೆ. ಅದರಲ್ಲಿ ನೀವು ಪ್ರಯತ್ನ ಮಾಡಿ ಹೋಗಿ ಅಲ್ಲಿ ಹೋಗಿ ಪ್ರ ಆ ಪದವಿಯನ್ನು ಪಡ್ಕೊಂಡು ಬರ್ಬೋದು. ನೀವಿವತ್ತು ಇಂಟರ್ನೆಟ್ ಮುಂದೆ ಕುಳಿತರೆ ಜಗತ್ತಿನ ಮುಂದೆ ಕುಳಿತಂಗಿದೆ. ನಿಮಗೆ ಬೇಕಾದ ಮಾಹಿತಿಗಳೆಲ್ಲ ಬೆರಳು ತುದಿನಲ್ಲೇ ಸಿಗ್ತಾ ಇದೆ. ನೀವು ಕಚೇರಿಗೆ ಹೋಗಿ ಕೆಲಸ ಮಾಡಬೇಕಾ ಇಲ್ಲ, ವರ್ಕ್ ಫ್ರಮ್ ಹೋಮ್ ಅಂತ ಮನೆಯಲ್ಲೇ ಕೆಲಸ ಮಾಡ್ಬೋದು. ಹಾಗೆ ನಾವು ಅಂಥ ಉದಾಹರಣೆಗಳನ್ನು ನೋಡ್ತೀವಿ. ಅವರು ಮನೆಯಲ್ಲೇ ಪತ್ರಿಕೆಗಳಿಗೆ ಬರ್ದು ಕೊಡೋಂಥದ್ದು ಇರ್ಬೋದು, ಮನೆಯಿಂದಲೇ ಹೊರಗಡೆ ಹೋಗದೇ. ಹಾಗೆಯೇ ಅಲ್ಲಿ ನೋಡಿ, ಅವ್ರಿಗೆ ಆ ಬಾಸ್ ಇಲ್ಲ, ಆಫೀಸ್ ಇಲ್ಲ, ಅವ್ರ ಓನ್ ಕ್ರಿಯೇಟಿವಿಟಿ ಇದು. ಆ ನಮ್ಮ ಆ ಕಲೆಯನ್ನು ಬಳಸ್ಕೊತಾ ಹೋಗೋಣ. ಅದೇ ರೀತಿ ನಮಗೆ ಸಾಲ ಮರುಪಾವತಿ ಮಾಡೋ ಸಾಮರ್ಥ್ಯ ಇದೆ ಅಂದರೆ ಖಾತ್ರಿ ಮಾಡಿದರೆ ನೀವು ಬ್ಯಾಂಕ್ ಕೇಳಿದಷ್ಟು ಸಾಲ ಕೊಡಲಿಕ್ಕೆ ರೆಡಿ ಇದೆ ಇವತ್ತದು. ಮನೆ, ಕಾರು, ಫ್ರಿಜ್ಜು ಇದನ್ನೆಲ್ಲ ಮೊಬೈಲ್ ಕೂಡ ತೆಗೆಸ್ಕೊಡ್ತೀನಿ ಅಂತ ಹೇಳಿ ಹತ್ತಾರು ಫೈನಾನ್ಸ್ ಕಂಪನಿಗಳಿದ್ದಾವೆ. ಬೇರೆ ದೇಶಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಹೀಗೆ ನೂರಾರು ಟ್ರಾವೆಲ್ ಕಂಪನಿ ಇವೆ. ಕೈಲಿ ಕಾಸಿಲ್ಲದೆ ಬೆಂಜ್ ಕಾರನ್ನು ಮನೆಗೆ ತರ್ಬೋದು, ಮನೆ ಖರೀದಿಸ್ಬೋದು, ಸೈಟ್ ಕೊಳ್ಬೋದು, ಬೇಕೆನ್ಸದೆಲ್ಲ ಪಡೀಬೋದು. ಆದರೆ ಮನೆಯಲ್ಲಿ ಕುಳಿತು ನೀವು ಪಿಯಾನೋ ಕಲಿಬೋದು. ಅದನ್ನು ನೀವು ತೀರ್ಮಾನಿಸಿದರೆ ಆರು ತಿಂಗಳೊಳಗೆ ನೀವು ಪಿಯಾನೋ ವಾದಕ ಆಗ್ಬೋದು. ಬೇರೆ ಭಾಷೆಗಳು ಕಲಿಬೇಕಾ? ಎಲ್ಲದಕ್ಕೂ ಇಂಟರ್ನೆಟ್ ಮನೆಯಲ್ಲೇ ಅವಕಾಶ ಇದೆ, ನಾವು ಪ್ರಯತ್ನ ಪಡಬೇಕಷ್ಟೇ. ಹೀಗೆ ಜಗತ್ತಿನಲ್ಲಿ ಯಾವುದೇ ಪ್ರದೇಶನಾದರೂ ನೋಡೋದಿರ್ಬೋದು, ಸಮಗ್ರ ಮಾಹಿತಿನ ಪಡಿಬೋದು, ಎಲ್ಲ ಪುಸ್ತಕಗಳನ್ನು ಓದ್ಬೋದು, ಆ ಲೇಖಕರೊಂದಿಗೆ ಮಾತಾಡ್ಬೋದು, ಹರಟೆ ಹೊಡಿಬೋದು. ಒಂದು ಪತ್ರ, ಒಂದು ಸಂದೇಶ ರವಾನೆಗೆ ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಕಾಯಬೇಕಾಗಿಲ್ಲ, ಎಲ್ಲ ಕ್ಷಣಾರ್ಧದಲ್ಲೇ ಸಾಧ್ಯ. ಈಗ ಹೇಳಿ ನನಗೆ ಯಾವುದು ಅಸಾಧ್ಯ ಅಂತ. ಹೀಗೆ ಸಾಧ್ಯ ಅಸಾಧ್ಯಗಳೆಲ್ಲವನ್ನೂ ಸಾಧ್ಯತೆ ಮಾಡ್ಕೊಳ್ಳೋದೇ ನಿಜವಾದ ಜೀವನದ ಅರ್ಥ. ಹೀಗೆ ನೀವೆಲ್ಲರೂ ಪ್ರಯತ್ನ ಮಾಡಿ ಅಂತ ಹೇಳ್ತಾ, thank you.